ನಮಸ್ತೆ ಎಲ್ಲರಿಗೂ, ಇನ್ನೊಂದು ವ್ಲಾಗ್ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ನಾನು ನಂದು ಗ್ರಾಸರೀಸ್ ಎಲ್ಲಿಂದ ತರಿಸ್ತೇನೆ ಅಂತ ಹೇಳ್ತೇನೆ. ಯಾಕಂದರೆ ಪ್ರೀವಿಯಸ್ ವ್ಲಾಗಲ್ಲಿ ಒಂದು ಸತಿ ಹೇಳಿದ್ದೆ ನಾನು, ಗ್ರಾಸರೀಸ್ ಎಲ್ಲ ಹೇಗೆ ತರಿಸ್ತೇನೆ, ಹೇಗೆ ನಾನು ಅದನ್ನು ಸ್ಟಾಕ್ ಮಾಡ್ತೇನೆ ಅಂತ ಎಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ಅದು ಯಾವ ಆನ್ಲೈನ್ ಪ್ಲ್ಯಾಟ್ಫಾರ್ಮಿಂದ ನಾನು ತರಿಸ್ತೇನೆ ಹೇಳ್ತೇನೆ. ಹಾಗೆ ಸ್ವಲ್ಪ ಫ್ರೂಟ್ಸ್ ಆ್ಯಂಡ್ ವೆಜಸ್ ಹೇಗೆ ನಾನು ಅದನ್ನು ಅಷ್ಟೇ ಒಂದು ವೀಕಿಗೆ ಹೇಗೆ ಸ್ಟೋರ್ ಮಾಡಿರ್ತೇನೆ ಅದನ್ನು ಶೇರ್ ಮಾಡ್ಕೊಳ್ತೇನೆ. ನಾನು ಆಚೆ ತರಕಾರಿ ಮತ್ತು ಹಣ್ಣು ತರಲಿಕ್ಕೆ ಅಂತ ಹೋಗಿರುವ ಟೈಮಲ್ಲಿ ಗ್ರಾಸರೀಸ್ ಬಂದಿತ್ತು. ಅದನ್ನು ಮುಂದೆ ಮನೆ ಆಂಟಿ ಕಲೆಕ್ಟ್ ಮಾಡಿದರು. ಸೊ ಅವರಿಂದ ನಾನು ಅದನ್ನೀಗ ತಗೊಂಡು ಸೆಗ್ರಿಗೇಟ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನಂದು ಸ್ವಲ್ಪ ಹಣ್ಣು ತರಕಾರಿ ತಂದಿದ್ದೆಲ್ಲ, ಅದನ್ನು ಹೇಗೆ ನಾನು ಕ್ಲೀನ್ ಮಾಡ್ತೇನೆ ಅಂತ ನೋಡುವ. ಇಲ್ಲಿ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ ಮತ್ತು ಬೇಕಿಂಗ್ ಸೋಡಾ ಉಂಟಲ್ಲ ಅಥವಾ ಅಡುಗೆ ಸೋಡಾ, ಅದನ್ನು ಹಾಕ್ಕೊಳ್ಬೇಕು. ಇದಿಲ್ಲದಿದ್ದರೆ ಅರಿಶಿನ ಆದರೂ ಹಾಕ್ಕೊಳ್ಬೋದು. ಸೊ ಅದನ್ನು ಉಪ್ಪು ಕರಗಿದ ಮೇಲೆ ಹಣ್ಣುಗಳನ್ನ ನಾನು ಈ ನೀರಲ್ಲೇ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಡ್ತೇನೆ. ನೋಡಿ, ಇಂಥ ಹಣ್ಣು ನಾನು ಸ್ಕಿಪ್ ಮಾಡ್ತೇನೆ, ಅಂದರೆ ಈ ಸಿಪ್ಪೆ ತೆಗೆದು ತಿನ್ನೋವಂಥದ್ದು ಯೂಶ್ವಲಿ ಡ್ರ್ಯಾಗನ್ ಫ್ರೂಟ್, ಬಾಳೆಹಣ್ಣು ಅಂಥದ್ದೆಲ್ಲ. ಇನ್ನು ಈ ಮಾವಿನ ಹಣ್ಣು ಅದೆಲ್ಲ ನಾವು ಆ್ಯಪಲ್ ಅದು ನಾವು ನೀರಲ್ಲಿ ನೆನೆಸಲೇಬೇಕು ಅಟ್ಲೀಸ್ಟ್ 15 to 20 minutes. ನಾನಿಲ್ಲಿ ಅರ್ಧ ಗಂಟೆ ನೆನೆಸ್ತಾ ಇದ್ದೇನೆ. ಇದರಿಂದ ಅದರಲ್ಲಿರುವಂಥ ಟಾಕ್ಸಿಕ್ ಕೆಮಿಕಲ್ಸ್ ಎಲ್ಲ ಆಚೆ ಬರ್ತದೆ. ಏನು ಧೂಳು ಗಲೀಜಿದ್ರು ಎಲ್ಲ ಕ್ಲೀನ್ ಆಗ್ತದೆ. ನೀವು ಡೈರೆಕ್ಟಾಗಿ ಹಣ್ಣನ್ನ ಕನ್ಸ್ಯೂಮ್ ಮಾಡ್ಕೊಳ್ಬೋದು. ಸೊ ಅದು ನೆನೆಯುವಷ್ಟು ಹೊತ್ತು ನಾನಿಲ್ಲಿ ಗ್ರಾಸರೀಸ್ನ ಡಿವೈಡ್ ಮಾಡ್ತೇನೆ. ಇದು ನಾನು ಯಾವಾಗಲೂ ಹಾಕಿಡುವಂಥ ಡಬ್ಬ, ಅಂದರೆ ಎಕ್ಸ್ಟ್ರಾ ಗ್ರಾಸರಿ ಏನಿರ್ತದಲ್ಲ ಅದನ್ನೆಲ್ಲ ಹಾಕಿಡುವಂಥ ಬಕೆಟ್ ಅದು. ಈ ಸತಿ ನನಗೆ ತುಂಬ ಅಂದರೆ 2 ಮಂತ್ಸಿಂದ ನಾನು ಬುಕ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇತ್ತು ಗ್ರಾಸರಿ ಎಲ್ಲ. ಇನ್ನು ಈ ಪ್ಲ್ಯಾಟ್ಫಾರ್ಮ್ ನಾನೇನು ಹೇಳಿದೆ ಅಲ್ಲ, ಇದರಲ್ಲಿ ತುಂಬ ಕಡಿಮೆಗೆ ಸಿಗ್ತದೆ ನನ್ನ ಪ್ರಕಾರ. ಯಾಕಂದರೆ ನಾನು ಒಂದೆರಡು ಕಡೆಯಿಂದ ತರಿಸಲಿಕ್ಕೆ ಟ್ರೈ ಮಾಡಿದ್ದೇನೆ, ಹಾಗೆ ಹೀಗೇ ಲೋಕಲ್ ಸ್ಟೋರ್ಸಲ್ಲೂ ತಗೊಂಡಿದ್ದೇನೆ. ಬಟ್ ಸ್ಟಿಲ್ ನನಗೆ ಇದು ತುಂಬ ರೀಸನೇಬಲ್ ಅಂತ ಅನ್ನಿಸ್ತದೆ. ಹಾಗೆ ಅವ್ರದ್ದು ಓನ್ ಬ್ರ್ಯಾಂಡಲ್ಲಿರುವಂಥ ಕೆಲವು ಪ್ರಾಡಕ್ಟ್ಸ್ ಎಲ್ಲ ಇನ್ನೂ ನಮಗೆ ಚೀಪರಾಗಿಯೇ ಸಿಗ್ತದೆ ಹೇಳ್ಬೋದು. ನಾನು ತರೋದು ಈಗಾಗಲೇ ಗೊತ್ತಾಗಿರ್ತದೆ, ಅಲ್ಲೊಂದು ಇಲ್ಲೊಂದು ಪ್ಯಾಕೆಟಲ್ಲಿ ಕಾಣಿಸಿರ್ತದೆ ಫ್ಲಿಪ್ಕಾರ್ಟಿಂದ. ಎಸ್, ಅವ್ರದ್ದು ಗ್ರಾಸರಿ ಸೆಕ್ಷನ್ನಲ್ಲಿ ನೀವು ಚೆಕ್ ಮಾಡಿದರೆ ನಿಮ್ಗೆ ಏನೇನು ಬೇಕು ಅದು ಇನ್ ಡೀಟೇಲಾಗಿ ಸಿಗ್ತದೆ ನಿಮಗೆ. ಅಂದರೆ ಪ್ರತಿಯೊಂದು ಬೇಳೆಗಳಿಂದ ಹಿಡಿದು ಮನೆಗೆ ಬೇಕಾಗುವಂಥದ್ದು, ಮನೆ ಕ್ಲೀನ್ ಮಾಡುವಂಥದ್ದು, ಬಾತ್ರೂಮ್ ಐಟಮ್ಗಳು, ಇದೆಲ್ಲನೂ ನಿಮಗೆ ಒಂದೇ ಕಡೆ ಸಿಗ್ತದೆ. ಇನ್ನು ಕೆಲವು ನಾನು ಹೇಳ್ತೇನೆ ಅದರಲ್ಲಿ ನಾನು ತಗೊಳ್ಳೋದಿಲ್ಲ. ಅಂಥದ್ರಲ್ಲಿ ಮೆಣಸು, ಅಂದರೆ ಈ ಬ್ಯಾಡಗಿ ಮೆಣಸು ಅಥವಾ ಊರಿದ ಮೆಣಸು ಅದೆಲ್ಲ ನಾನು ಹೀಗೇ ತಗೊಳ್ತೇನೆ ಸಂತೆಗೆ ಹೋಗಿದ್ದಾಗ ಅಥವಾ ಹೀಗೆ ಸ್ಟೋರಲ್ಲಿ ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮತ್ತು ಏನೇನೆಲ್ಲ ಉಂಟಲ್ಲ, ಬೇಳೆ, ಎಣ್ಣೆ, ಪ್ರತಿಯೊಂದು item, dry fruits, nuts, dates, ಇನ್ನು ಹಾರ್ಪಿಕ್ ಅಂಥದ್ದು ಎಲ್ಲನೂ ನಾನು ಇದರಿಂದನೇ ತರಿಸ್ಕೊಳ್ತೇನೆ. ನನಗೆ ತುಂಬ ರೀಸನೇಬಲ್ ಅನ್ನಿಸ್ತದೆ. ನನಗೆ ಗೊತ್ತಿಲ್ಲ, ಕೆಲವು ಕಡೆ ಸ್ಟೋರ್ಸ್ ಹಾಗೂ ಇರ್ತದೆ, ನಿಮಗೆ ಅದು MRPಗಿಂತ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗೋ ಅಂಥದ್ದು. ಬಟ್ ಒಂದು ಸತಿ ನೀವು ಟ್ರೈ ಮಾಡ್ಬೋದು ಅಥವಾ ಕಂಪೇರ್ ಮಾಡ್ಬೋದು. ಒಂದು ಅಂಗಡಿದು ಬಿಲ್ ನಿಮ್ಮ ಹತ್ರ ಇದ್ದರೆ ನೀವು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡ್ಬೋದು. ಇಲ್ಲಿ ನಾನು ಕೆಲವಿದು MRP ತೋರಿಸ್ತಾ ಇದ್ದೇನಲ್ಲ, ಅದರಿಂದ ಎಷ್ಟು ಕಡಿಮೆಗೆ ನನಗೆ ಅದು ಸಿಕ್ಕಿದೆ ಅಂತ ನಾನು ಸೈಡ್ ಬೈ ಸೈಡ್ ಹಾಕ್ತಾ ಇರ್ತೇನೆ, MRP ಹಾಗೆ ನನಗೆ ಹೇಗೆ ಸಿಕ್ಕಿದ್ದು ಡಿಸ್ಕೌಂಟೆಡ್ ಪ್ರೈಸ್ ಅಂತ. ಇನ್ನು ನಾನು ಈ ಥಿಕಾಲಾಲ್ ಎವರೆಸ್ಟಿಂದ ಚಿಲ್ಲಿ ಪೌಡರ್ ಯೂಸ್ ಮಾಡ್ತೇನೆ. The best, ಒಂದು ಖಾರ ಇರ್ಬೋದು, ಕಲರ್ ಇರ್ಬೋದು, ಪರ್ಫೆಕ್ಟ್ ಆಗಿರ್ತದೆ. ನಂಗೆ ತುಂಬ ಇಷ್ಟ. ಹೆಚ್ಚಿನವರು ಮನೆಯಲ್ಲಿ ಅವರವರೇ ಪೌಡ್ರೆಲ್ಲ ಮಾಡ್ಕೊಳ್ತಾರೆ, ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ ಎಲ್ಲ. ನಂಗೆ ಆ ಅಭ್ಯಾಸ ಇಲ್ಲ, ನಾನು ಮಾಡಬೇಕಂತ ಅಂದ್ಕೊಂಡಿದ್ದೇನೆ, ನೋಡ್ಬೇಕು ಯಾವಾಗ ಮಾಡ್ತೇನೆ, ಆಗ ನಾನು ಖಂಡಿತ ಶೇರ್ ಮಾಡ್ತೇನೆ. ಇನ್ನು ಈ ಸತಿ ಸ್ಕಾಚ್ ಬ್ರೈಟಿಂದ ಸ್ಕ್ರಬ್ ಪ್ಯಾಡ್ ತರಿಸಿದ್ದೆ. ತುಂಬ ಒಳ್ಳೆಯದುಂಟಂತ ಕೇಳಿದ್ದೆ, ಹಾಗಾಗಿ ಅದು ತರಿಸಿದ್ದು. ಇದು ಶೂ ಪಾಲಿಷ್ ಮಕ್ಕಳ ಶೂಗೆ ಬೇಕಾಗ್ತದೆ ಅಂತ. ಹಾಗೆ ಇದು ಡೈರಿ ಕ್ರೀಮ್, ಕೇಕ್ ಮಾಡುವಂಥ ಮಕ್ಕಳು ಹಿಂದೆ ಬಿದ್ದಿದ್ದಾರೆ, ಸೊ ಅವ್ರಿಗೋಸ್ಕರ ತರಿಸಿದ್ದು. ಇನ್ನು ಈ ಟಿಶ್ಯೂ ಪೇಪರ್ ನೀವು ನೋಡ್ತಾ ಇದ್ದೀರಾ, 150, ಸಾರಿ 450 ಅಂತ ಉಂಟು 4 ರೋಲಿಗೆ, ಬಟ್ ಅಷ್ಟಿಲ್ಲ. ಹಾಗೆ ಇದು ಫೇಸ್ ವಾಶ್ ನಾನು ಯೂಸ್ ಮಾಡ್ತೇನಲ್ಲ, ಇದು ಫ್ಲಿಪ್ಕಾರ್ಟ್ ಅವ್ರದ್ದೇ ಬ್ರ್ಯಾಂಡ್. ಇದು ಈ ಸತಿ ನಾನು ರೋಸ್ ವಾಟರ್ ಟೋನರ್ ತರಿಸಿದ್ದು. ಇನ್ನು ಇಷ್ಟೆಲ್ಲ ತಗೊಂಡೋದಕ್ಕೆ ಅರ್ಧ kg ಸಕ್ಕರೆ ನಿಮಗೆ ಫ್ರೀಯಾಗಿ, ಅಂದರೆ 1 ರುಪಿಯಲ್ಲಿ ಸಿಗ್ತದೆ. ಇನ್ನು ಇದರಲ್ಲೂ ಬೇರೆ ಬೇರೆ ಆಫರ್ಗಳಿರ್ತದೆ. ಒಂದು ಸತಿ ಎಣ್ಣೆ ಸಿಗ್ತದೆ ಅರ್ಧ ಲೀಟರ್, ಅಥವಾ ಒಂದು 100 ml ತುಪ್ಪ ಸಿಗ್ತದೆ, ಇಲ್ಲಾಂದರೆ ಒಂದು 20 ಗ್ರಾಮ್ ಅಷ್ಟು ಈ ಬಾದಾಮ್, ರೋಸ್ಟೆಡ್ ಬಾದಾಮ್ ಸಿಗ್ತದೆ. ಹೀಗೆ ಬೇರೆ ಬೇರೆ ಆಪ್ಷನ್ಗಳಿರ್ತದೆ. ಇಲ್ಲ ಕಾಫಿ ಸಿಗ್ತದೆ ಕಾಂಟಿನೆಂಟಲ್ ಅವರದ್ದು 60 ಗ್ರಾಮಿದ್ದು. ಸೊ ಹೀಗೆ ಬೇರೆ ಬೇರೆ ಆಫರ್ಸ್ ಆಗ್ತಾ ಇರ್ತದೆ. ಆ ದಿನಕ್ಕೆ ಏನಿರ್ತದಲ್ಲ ಅದು ನಿಮಗೆ 1 ರುಪಿಗೆ ಸಿಗ್ತದೆ. ನೀವು ಇಷ್ಟು ಮಿನಿಮಮ್ ಪರ್ಚೇಸ್ ಮಾಡಿದರೆ, ಅಂದರೆ 1500 600 ಏನೋ ಇರಬೇಕು, ಅಷ್ಟು ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಫ್ರೀ ಐಟಮ್ ಆಟೋಮೆಟಿಕ್ಕಾಗಿ ನಿಮ್ಮ ಬಾಸ್ಕೆಟಿಗೆ ಬೀಳ್ತದೆ. ಸೊ ಈಗ ಅದೆಲ್ಲ ನಾನು ಬೇರೆ ಮಾಡಿ ಬಾಸ್ಕೆಟಲ್ಲಿ ತೆಗೆದಿಟ್ಟಾಯಿತು. ಈಗ ನೋಡುವ ಯಾರಿಗಾರು ಗೊತ್ತಿಲ್ಲಾದರೆ ಹೇಗೆ ಗ್ರಾಸರೀಸ್ ಬುಕ್ ಮಾಡೋದು ಅಂತ. ಫ್ಲಿಪ್ಕಾರ್ಟಿಗೆ ಹೋದರೆ ನಿಮಗೆ ಒಂದು ಫ್ಲಿಪ್ಕಾರ್ಟ್ ಮತ್ತು ಒಂದು ಗ್ರಾಸರಿ ಅಂತ ಸೆಕ್ಷನ್ ಸಿಗ್ತದೆ ನೋಡಿ. ಅದು ಓಪನ್ ಮಾಡ್ತಿದ್ದ ಹಾಗೆ ನಿಮಗೆ ಅಲ್ಲಿ ಅವತ್ತಿದು ಫ್ರೀ ಐಟಮ್ ಏನಿದೆ ಅದು ಇರ್ತದೆ ಅಲ್ಲಿ. ಹೀಗೆ 1 ರುಪಿಗೆ ನೋಡಿ ಕಾಫಿ ಮತ್ತು ಸಕ್ಕರೆ ನಾನು ಹೇಳಿದೆ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ ಸುಮ್ಮನೆ. ಅದೀಗ ಕಾರ್ಟಲ್ಲಿ ಸುಮ್ಮನೆ ಇರ್ತದೆ, ಬಟ್ ನೀವು ಮಿನಿಮಮ್ ಪರ್ಚೇಸ್ ಮಾಡಬೇಕು. ನೋಡಿ ಇದು ಫುಲ್ ಲಿಸ್ಟ್ ನಿಮಗೆ staples, home decor, home items ಅದು ಇದೆಲ್ಲ ಇರ್ತದೆ. ಸೊ ಫಸ್ಟ್ ಸ್ಟೇಪಲ್ಸ್ಗೆ ಹೋದರೆ ಅಲ್ಲಿ ನಿಮಗೆ ದಾಲ್ಸ್ ನೋಡಿ, ದಾಲ್ಸ್ ಆ್ಯಂಡ್ ಪಲ್ಸಸ್, ಆಯಿಲ್ಸ್, ಅದರಲ್ಲಿ ಬೇರೆ ಬೇರೆ ಸೆಕ್ಷನ್ಗಳಿರ್ತದೆ. ನಿಮಗೆ ಆಯಿಲಲ್ಲೇ ಸಾರಿ ದಾಲ್ ಸೆಕ್ಷನಲ್ಲೇ ತೂರ್ ದಾಲ್ ಬೇರೆ, ಉರದ್ ದಾಲ್, ಮೂಂಗ್ ದಾಲ್, ಚನಾ ದಾಲ್, ಪಲ್ಸಸ್ ಎಲ್ಲ ಬೇರೆ ಬೇರೆ ಸೆಕ್ಷನಲ್ಲಿ ಇರ್ತದೆ. ಹಾಗೆ ಬೇರೆ ಬೇರೆ ಕಂಪನಿಗಳಿಂದ ಇರ್ತದೆ. ಫ್ಲಿಪ್ಕಾರ್ಟಿಂದ ಗ್ರಾಸರಿ ಅಂದ ತಕ್ಷಣ ಫ್ಲಿಪ್ಕಾರ್ಟ್ ಬ್ರ್ಯಾಂಡ್ ಅವ್ರದ್ದು ಮಾತ್ರ ನೀವು ಪರ್ಚೇಸ್ ಮಾಡಬೇಕಂತ ಇಲ್ಲ. ಇಲ್ಲಿ ನಿಮಗೆ ಬೇಕಾದ ಫೇವ್ರೇಟ್ ಬ್ರ್ಯಾಂಡ್ ಸಿಗ್ತದೆ. ಒಬ್ಬೊಬ್ಬರಿಗೆ ಟಾಟಾ ಸಂಪನ್, ಒಬ್ಬೊಬ್ಬರಿಗೆ ಸೇಫ್ ಹಾರ್ವೆಸ್ಟ್, ಹೀಗೆ ಕೆಲವರಿಗೆ ಆರ್ಗ್ಯಾನಿಕ್ ಬ್ರ್ಯಾಂಡ್ಸ್ ಎಲ್ಲ ಇಷ್ಟ ಆಗ್ತದಲ್ಲ, ಅಂಥ ಆರ್ಗ್ಯಾನಿಕ್ ಬ್ರ್ಯಾಂಡ್ಸು ಇದರಲ್ಲಿ ಉಂಟು.
ಆರ್ಗ್ಯಾನಿಕ್ ತತ್ವ ಅಂಥದ್ದೆಲ್ಲ. ಸೊ ನೀವು ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು, MRPಗಿಂತ ತುಂಬ ಕಡಿಮೆಗೆ ಇಲ್ಲಿ ಇರ್ತದೆ ನಿಮಗೆ. ನಾನು ಇದನ್ನೇ ಹೇಳಿದ್ದು, ಈ ರೇಟ್ ಮತ್ತು ನೀವು ರೆಗ್ಯುಲರ್ ತಗೊಳ್ಳೋ ಅಂಗಡಿಯಲ್ಲಿ ರೇಟ್ ಚೆಕ್ ಮಾಡಿ, ನಿಮಗೆ ಖಂಡಿತ ಡಿಫ್ರೆನ್ಸ್ ಗೊತ್ತಾಗ್ತದೆ. ಬೇಳೆಗಳಿಗೆ ರೇಟೆಲ್ಲ ಜಾಸ್ತಿ ಇರುವಂಥ ಟೈಮಲ್ಲಿ ಎಣ್ಣೆಗಳಿಗೆಲ್ಲ ಇಲ್ಲಿ ತುಂಬ ರೀಸನಲ್ಲಿ ಸಿಗ್ತದೆ ನಮಗೆ. ನೆಕ್ಸ್ಟ್ ನೋಡಿ, ಆಯಿಲಿಗೆ ಬಂದರೆ ಅಲ್ಲಿ ಬ್ಲೆಂಡೆಡ್ ಆಯಿಲೇ ಬೇರೆ ಉಂಟು, ತುಪ್ಪದ ಸೆಕ್ಷನ್ನೇ ಬೇರೆ, ghee, sunflower oil, rice bran oil ಅಥವಾ ಅದರ್ ಆಯಿಲ್ಸ್, ಕೊಕೊನಟ್ ಆಯಿಲ್ ಎಲ್ಲನೂ ಸಿಗ್ತದೆ. ಕೊಕೊನಟ್ ಆಯಿಲ್ ಸ್ವಲ್ಪ ಕಾಸ್ಟ್ಲಿ ಹೇಳ್ಬೋದು, ಬಟ್ ಬೇರೆ ಏನಿದೆ ಅಲ್ಲ ತುಪ್ಪ, ಎಣ್ಣೆ ಎಲ್ಲ ಕಮ್ಮಿ. ನೋಡಿ, ಇಲ್ಲಿ 1 ಲೀಟ್ರದ್ದು ಸೆಕ್ಷನಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ 1 ಲೀಟ್ರ್ ಬೇಡ ಆದರೆ ನಿಮಗೆ 200 ml ಸಿಗ್ತದೆ ಅಥವಾ ಹಾಫ್ ಲೀಟರ್ ಸಿಗ್ತದೆ. ಎಣ್ಣೆಗಳಲ್ಲೂ ಅಷ್ಟೇ, ನಿಮಗೆ 5 ಲೀಟರ್ಸ್ can ಬೇಡ ಹೇಳಿದರೆ ಅದೇ ಬ್ರ್ಯಾಂಡಲ್ಲಿ 1 ಲೀಟ್ರಿದು ಸಿಗ್ತದೆ ನಿಮಗೆ. ಹೀಗೆ ತುಂಬ ಆಪ್ಷನ್ಗಳುಂಟು. ನಾನು ನಿಮಗೆ ಹೇಳೋದಷ್ಟೇ, ನೀವು ಒಂದು ಸತಿ ಚೆಕ್ ಮಾಡಿದರೆ ನಿಮಗೆ ಆರಾಮಾಗಿ ಗೊತ್ತಾಗ್ತದೆ. ನೋಡಿ, ಆಲಿವ್ ಆಯಿಲ್ ಸೆಕ್ಷನಲ್ಲೇ ಅಷ್ಟೊಂದು ಆಯಿಲ್ಗಳು, ಮತ್ತು groundnut oil, mustard oil, other ಆಯಿಲ್ಸಲ್ಲಿ ನಿಮಗೆ ನಾನು ಹೇಳಿದೆಲ್ಲ ಕೊಕೊನಟ್ ಆಯಿಲೆಲ್ಲ ಅದರ್ ಆಯಿಲ್ಸಲ್ಲಿ ಸಿಗ್ತದೆ. ಪಾಮ್ ಆಯಿಲ್, ಕೆಲವರು ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ, ಮಾಡಬಾರ್ದು ಬಟ್ ಯೂಸ್ ಮಾಡ್ತಾರೆ, ಅದು ಉಂಟು ಇಲ್ಲಿ. ನೆಕ್ಸ್ಟ್ ನೋಡಿ, ಆಟ ಆ್ಯಂಡ್ ಫ್ಲೋರ್ಸಿಗೆ ಹೋದರೆ ಅಲ್ಲಿ ಆ ಸೆಕ್ಷನಲ್ಲಿ ಮತ್ತೆ ಸಬ್ ಸೆಕ್ಷನ್ಸು, ವೀಟ್ ಫ್ಲೋರೇ ಬೇರೆ, ರವಾ ಸೂಜಿ, ರೈಸ್ ಫ್ಲೋರ್, ಮೈದಾ, ಬೇಸನ್, ಹೀಗೆ ಅದರಲ್ಲೂ ವೆರೈಟಿಗಳು ಅಂದರೆ ಸೆಕ್ಷನ್ಗಳು ಪ್ಲಸ್ ಅದರಲ್ಲಿ ಬ್ರ್ಯಾಂಡ್ಗಳು ನಿಮಗೆ ಎಷ್ಟೊಂದು ಬೇಕು. ನೆಕ್ಸ್ಟ್ ಮಸಾಲ ಸ್ಪೈಸಸ್, ಅದರಲ್ಲಿ ಹೋದರೆ ಹೋಲ್ ಮಸಾಲಾನೇ ಬೇರೆ, ಪೌಡರ್ ಸ್ಪೈಸಸ್ಸೇ ಬೇರೆ, ಇನ್ನು ರೆಡಿ ಮಸಾಲಗಳು ಬೇರೆ, ಕುಕ್ಕಿಂಗ್ ಪೇಸ್ಟ್ಸ್ ಬೇರೆ, ಅಂದರೆ ಟ್ಯಾಮರಿನ್ ಪೇಸ್ಟ್ ಆಗ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಮತ್ತು ಕೋಕೋನಟ್ ಮಿಲ್ಕ್ ಇರ್ಬೋದು. ಅದು ನೀವು ಪ್ರತಿಯೊಂದು ಸೆಕ್ಷನ್ ಚೆಕ್ ಮಾಡಬೇಕು. ನಿಮಗೆ ಅಂಗಡಿಯಲ್ಲಿ ಒಂದೇ ಕಡೆ ಸಿಗ್ತಾ ಇರೋದೆಲ್ಲ ನಿಮಗೆ ಇಲ್ಲಿ ಸಿಗ್ಬೋದು. ಬಟ್ ನಾನು ಹೇಳೋದಂದರೆ ನೀವು ಕರೆಕ್ಟಾಗಿ ರೇಟ್ ನೋಡಬೇಕು. ನೀವು ಓಪನ್ ಮಾಡಿದ ಕೂಡಲೇ ನಿಮಗೆ ಒಂದು ಮೇಲೆ ಒಂದು ಐಟಮ್ ಖಂಡಿತ ಇದನ್ನೇ ನಾನು ತಗೊಂಡ್ರೆ ಹಾಗೆ ಅಲ್ಲ, ಆ ಲಿಸ್ಟಲ್ಲಿ ನೋಡಿ. ಈಗ ಸಪೋಸ್ ಒಂದು ಗೋಧಿ ಹಿಟ್ಟು ತಗೊಳ್ಳೋ ನಾವು, ಆಶೀರ್ವಾದದ್ದೇ ಒಂದು ರೇಟ್ ಇರ್ತದೆ, ಪಿಲ್ಸ್ಬರಿದವ್ರದ್ದು ಬೇರೆ ಇರ್ತದೆ, ಆರ್ಗ್ಯಾನಿಕ್ ತತ್ವ ಅವ್ರದ್ದು ಬೇರೆ ಇರ್ತದೆ. ರೇಟ್ಸ್ ಚೆಕ್ ಮಾಡಿ ತಗೊಳ್ಳಿ. Next dry fruits and nuts ಸೆಕ್ಷನಲ್ಲಿ ನೋಡಿ, cashew nuts, almonds, dates, raisins, ಪಿಸ್ತಾ, ಬೇರೆ ಅದರ್ ನಟ್ಸು, ಎಡಿಬಲ್ ನಟ್ಸ್ ಅಥವಾ ಡ್ರೈಡ್ ಫ್ರೂಟ್ಸ್, ಇದು ಎಲ್ಲ ಸಿಗ್ತದೆ ನಿಮಗೆ. ಸೊ ನಾನು ಯಾಕೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೇನೆ ಅಂದರೆ, ಇದು ಖಂಡಿತ ಸ್ಪಾನ್ಸರ್ಡ್ ವೀಡಿಯೋ ಅಲ್ಲ, ಇದು ನನ್ನ ಪ್ಯೂರ್ ಒಪಿನಿಯನ್. ನಾನು ತುಂಬ ವರ್ಷಗಳಿಂದ ನಾನು ಇದನ್ನು ಮಾಡ್ತಾ ಇರೋದು. ಹೇಳಬೇಕಂದ್ರೆ ಒಂದು 7-8 ವರ್ಷದಿಂದ ನಾನು ಫ್ಲಿಪ್ಕಾರ್ಟಿಂದ ತರಿಸ್ತಾ ಇದ್ದೇನೆ. ಇದು ನಂದು ಒಂದು ಟ್ರೂ ಹಾರ್ಟ್ಫೆಲ್ಟ್ ಒಪಿನಿಯನ್. ಇದರಲ್ಲಿ ಯಾವುದೇ ಸ್ಪಾನ್ಸರ್ಶಿಪ್ ಏನು ನಯ ಪೈಸೆ ಇಲ್ಲ ನನಗೆ. ನಾನು ಹೀಗೆ ಹೇಳೋದ್ರಿಂದ ಅವರಿಗೆ ವರ್ಕೌಟ್ ಆಗ್ತದೆ ಬಿಟ್ಟರೆ ನನಗೆ ಇದರಿಂದ ಏನೂ ಇಲ್ಲ. ಸೊ ನಿಮಗೆ ಏನಾದರೂ ಉಳೀಲಿ, ಉಳಿತಾಯ ಆಗಲಿ, ಹೇಗೆ ನೀವು ಗ್ರಾಸರಿ ತಿಂಗಳಲ್ಲಿ ಉಳಿಸ್ಬೋದು ಅದನ್ನು ನಾನು ಹೇಳ್ತಾ ಇರೋದು. ಈಗ ಗಂಡಸರೆಲ್ಲ ಮನೆಗೆ ಒಂದು ಇಷ್ಟಂತ ಕೊಟ್ಬಿಡ್ತಾರೆ, ನೀವು ಅದರಲ್ಲಿ ತಗೊಳ್ಲಿಕ್ಕೆ ಇರ್ತದೆ. ಸೊ ಅಂಥ ಟೈಮಲ್ಲಿ ನೀವು ಹೀಗೆ ಮಾಡ್ಬೋದು.
ಡೈಲಿ ಹೋಗಿ ಅಂಗಡಿಯಿಂದ ಕಾಲು ಕೆಜಿ 100 ಗ್ರಾಮ್ 50 ಗ್ರಾಮ್ ಅಂತ ತಂದು ಕಾಸ್ಟ್ಲಿ ಬೀಳೋದಕ್ಕೆ ಇದು ಒಂದು ಸತಿ ಟ್ರೈ ಮಾಡಿ. ನಾನು ಯಾವುದೇ ಲೋಕಲ್ ಸ್ಟೋರ್ ಅವರಿಗೆ ಏನು ಹೊಟ್ಟೆ ಮೇಲೆ ಹೊಡಿತಾರೆ ಹೇಳ್ತಾರಲ್ಲ, ಹಾಗೆ ನಾನು ಮಾಡೋದಿಲ್ಲ. ಕೆಲವು ಟ್ರಸ್ಟ್ ವರ್ತಿ ಇರ್ತಾರಲ್ಲ, ಅವರನ್ನು ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅಂಥವ್ರು ನೀವು ಹಾಗೇ ಕಂಟಿನ್ಯೂ ಮಾಡಿ. ಅಟ್ ಲಾಸ್ಟ್ ನಾವೇನು ಉಳಿತಾಯ ಮಾಡ್ತೇವೆ, ಏನು ಉಳಿಸ್ಬೋದು, ಎಷ್ಟು ಉಳಿಸ್ಬೋದು, ಹೇಗೆ ಉಳಿಸ್ಬೋದು, ಅದು ತುಂಬ ಇಂಪಾರ್ಟೆಂಟ್. ಯಾರ ಕೆಲಸಕ್ಕೂ ನಾನಿಲ್ಲಿ ಅಡ್ಡ ಹಾಕ್ತಾ ಇಲ್ಲ, ಬಟ್ ನಮಗೆ ಅಂತ ಹೇಳುವಾಗ ಹೇಗೆ ನಾವು ಉಳಿಸ್ಬೋದು ಅಂತ ಮಾತ್ರ ನಾನು ಅದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಸಿಂಪಲ್, ಇದರಲ್ಲಿ ಏನೇ ಅಂದರೆ ಕನ್ಫ್ಯೂಷನ್ಸ್ ಇಲ್ಲ, ಹಾಗೆ ಅದರಲ್ಲಿ ಡಿಬೇಟು ಬೇಡ. ನನ್ನ pure opinion, non sponsored opinion ಅಷ್ಟೇ. ನಿಮಗೆ ಬೇಕಾದದೆಲ್ಲ ನೀವು ಆ್ಯಡ್ ಮಾಡಿಕೊಂಡು ಫೈನಲಿ ಚೆಕ್ಔಟ್ ಮಾಡಿದರೆ ಆಯಿತು, ಅಷ್ಟು ಸಿಂಪಲ್. ಈಗ ಇಲ್ಲಿ ನಾವು ನೆನೆಸಿಟ್ಟಿದ್ವಲ್ಲ ಹಣ್ಣು, ಅದನ್ನು ನಾನು ಒಂದು ಸತಿ ಕೈಯಿಂದನೇ ಹೀಗೆ ತೊಳೆದು ಮತ್ತು ಒಳ್ಳೆ ಬಟ್ಟೆಯಿಂದ ಹೀಗೆ ವೈಪ್ ಮಾಡಿ ಇಟ್ಕೊಳ್ಬೇಕು. ಇದು ಹೀಗಿಡೋದ್ರಿಂದ ಇನ್ನೊಂದು ಏನಂದರೆ, ಮನೇಲಿ ಮಕ್ಕಳಿದ್ರೆ ಅವ್ರು ನಮಗೆ ಹೇಳದೆ ಸೀದಾ ಹಣ್ಣೆಲ್ಲ ತಿಂತಾರಲ್ಲ, ಆಗ ತುಂಬ ಒಳ್ಳೆಯದು. ಯಾಕಂದರೆ ಅವರು ವಾಶ್ ಮಾಡೋದಂತೂ ಮೂಡಲ್ಲಿರೋ ಇರುವುದಿಲ್ಲ, ಹಸಿವೆ ಆದಾಗ ಏನಾದರೂ ಸಿಕ್ಕಿದ್ರೆ ತಿನ್ಮ ಅಂತ ಇರ್ತಾರೆ. ಹೀಗೆ ನಾವು ತೊಳೆದಿಟ್ಟರೆ ಅವರಿಗೆ ಬೇಕಾದಾಗ ಅವರು ಎತ್ಕೊಂಡು ತಿನ್ಬೋದು, ನಮಗೂ ಏನು ಟೆನ್ಷನ್ ಇರೋದಿಲ್ಲ, ನಾವು ಬೈಯೋ ಇದಿರೋದಿಲ್ಲ. ಹಾಗಾಗಿ ನೋಡಿ, ಎಲ್ಲ ಹಣ್ಣು ನಾನು ಹೀಗೆ ಬಟ್ಟೆಯಿಂದ ಒರೆಸಿನೇ ಇಡ್ತೇನೆ. ಯಾಕಂದರೆ ಒಂದು ಸ್ವಲ್ಪ ನೀರಿನ ಅಂಶ ಇದ್ದರೂ ಅದು ಕೊಳೆಯುವಂಥ ಚಾನ್ಸ್ ಬೇಗ ಇರ್ತದಲ್ಲ, ಅದಕ್ಕೋಸ್ಕರ ಹೀಗೆ ವೈಪ್ ಮಾಡಿಟ್ಟರೆ ಒಳ್ಳೆಯದು. ಇನ್ನು ಈ ಆ್ಯಪಲ್ ಮೇಲೆ ಈ ಲೇಯರ್ ಇರ್ತದೆ ವ್ಯಾಕ್ಸಿದ್ದು, ಅದು ಇದರಿಂದ ನೀಟಾಗಿ ಹೋಗ್ತದೆ. ನೀವು ಸ್ವಲ್ಪ ಬಿಸಿನೀರಲ್ಲಿ, ಒಂದು ಉಗುರು ಬಿಸಿ ನೀರಲ್ಲಿ ಹಾಕಿಟ್ಟರೆ, ಬಟ್ ನಾನು ತಣ್ಣೀರಲ್ಲೇ ಹಾಕಿಡ್ತೇನೆ, ಇದರಲ್ಲಿ ವ್ಯಾಕ್ಸ್ ಇರಲಿಲ್ಲ, ನಾನು ಹೀಗೆ ಸ್ಕ್ರೇಪ್ ಮಾಡಿ ನೋಡಿದೆ. ಈಗ ಇದು ಆಯ್ತು, ಇದನ್ನು ಡೈನಿಂಗ್ ಟೇಬಲಲ್ಲಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ನೆಕ್ಸ್ಟ್ ಈ ಡ್ರ್ಯಾಗನ್ ಫ್ರೂಟ್ ಮತ್ತು ಬಾಳೆಹಣ್ಣು ಏನಿತ್ತಲ್ಲ ಅದನ್ನು, ಯಾಕಂದರೆ ಅದು ನೆಕ್ಸ್ಟ್ ಡೇಗೆ ಕನ್ಸ್ಯೂಮ್ ಮಾಡಲಿಕ್ಕೆ ಇದ್ದದ್ರಿಂದ ಅದನ್ನು ನಾನು ಒಂದು ಕವರಲ್ಲಿ ಹಾಕಿ ಅಲ್ಲೇ ಇಡ್ತಾ ಇದ್ದೇನೆ, ಬಾಸ್ಕೆಟಲ್ಲೇ. ಸೊ ಅದು ಮಕ್ಕಳು ಬೇಕು ಅಂತ ಕೇಳಿದರು, ಅವ್ರದ್ದು ಬಾಕ್ಸಿಗೆ ಹಾಕ್ಬೋದಲ್ಲ ಅಂತ ನಾನು ತೆಕ್ಕೊಂಡದ್ದು. ರೆಗ್ಯುಲರಾಗಿ ನಾನು ಪರ್ಚೇಸ್ ಮಾಡೋದಿಲ್ಲ, ನಾನು ಆದಷ್ಟು ಲೋಕಲ್ ಫ್ರೂಟ್ಸ್ನೇ ಪ್ರಿಫರ್ ಮಾಡೋದು, ಏನು ಸಿಗ್ತದೆ ಆ ಟೈಮ್ಗೆ ಸೀಸನಲ್ ಫ್ರೂಟ್ಸ್ ಪ್ಲಸ್ ಲೋಕಲ್ ಫ್ರೂಟ್ಸ್ನ. ಈಗ ಅದಾಯ್ತಲ್ಲ ನೋಡಿ, ಆ ನೀರಲ್ಲಿ ನಿಮಗೆ ಗೊತ್ತಾಗ್ಬೋದು ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಹೇಗೆ ತೇಲ್ತಾ ಉಂಟು ಅಂತ. ಇದು ನಾವು ಬರೀ ಹೀಗೆ ನೀರಲ್ಲಿ ತೊಳೆಯೋದ್ರಿಂದ ಇದು ಖಂಡಿತ ಹೋಗೋದಿಲ್ಲ, ಯಾಕಂದರೆ ಅದು ಕಾರ್ನರ್ಸಲ್ಲೆಲ್ಲ ಸಿಕ್ಕಾಕೊಂಡಿರ್ತದೆ. ಅದು ನೀಟಾಗಿ ಕ್ಲೀನ್ ಆಗಬೇಕಂದ್ರೆ ಹೀಗೆ ಒಂದು ಹಾಫ್ ಆನ್ ಅವರ್ ನಾವು ನೆನೆಸಿಡಲೇಬೇಕು ಫ್ರೂಟ್ಸ್ ಆರ್ ವೆಜಿಟೇಬಲ್ಸ್ನ. ನೆಕ್ಸ್ಟ್ ಈಗ ನಾನು ಆ ನೀರನ್ನ ಚೆಲ್ಲಿ ಮತ್ತೆ ಒಳ್ಳೆ ನೀರು ತಗೊಂಡು ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಸೋಡಾ ಹುಡಿ ಖಾಲಿಯಾಗಿತ್ತು. ಈಗ ಇದನ್ನು ಮಿಕ್ಸ್ ಮಾಡಿ ಉಪ್ಪು ಕರಗಿದ ಮೇಲೆ ಇದಕ್ಕೆ ನಾನು ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ದೇನೆ. ಹಣ್ಣು ತರಕಾರಿ ಒಟ್ಟಿಗೆ ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ತುಂಬ ಗಲೀಜಿರ್ತದೆ ತರಕಾರಿಯಲ್ಲಿ ಹಣ್ಣಿಗೆ ಕಂಪೇರ್ ಮಾಡಿದರೆ. ಹಾಗಾಗಿ ಬೇರೆ ಬೇರೆಯೇ ನಾನು ಕ್ಲೀನ್ ಮಾಡ್ತೇನೆ. ಈಗ ಇದಕ್ಕೆ ನಾನು ಪ್ರತಿಯೊಂದು ತರಕಾರಿ ಅಂದರೆ ನೀರುಳ್ಳಿ ಅಂಥದ್ದು ಬಿಟ್ಟು, ಬೆಳ್ಳುಳ್ಳಿ ಎಲ್ಲ ಅಂಥದ್ದೆಲ್ಲ ಬಿಟ್ಟು ಇನ್ನೇನೇನೆಲ್ಲ ನೀರಿಗೆ ನಾವು ಹಾಕ್ಬೋದಲ್ಲ, ರೂಟ್ ವೆಜಿಟೇಬಲ್ಸ್ ಇರ್ಬೋದು, ಬೀನ್ಸ್, ಟೊಮ್ಯಾಟೊ, ಕ್ಯಾರೆಟ್ ಇಂಥದ್ದು ಎಲ್ಲನೂ ನಾನು ಶುಂಠಿ ಇದನ್ನೆಲ್ಲ ಈ ಬಾಣಲೆಗೆ ಹಾಕಿ, ಅಂದರೆ ಈ ಪಾತ್ರೆಗೆ ಹಾಕಿ ನಾನು ಇದನ್ನು ಅಷ್ಟೇ ಒಂದು 15 ನಿಮಿಷ ಆದರೂ ನೆನೆಯಲಿಕ್ಕೆ ಬಿಡ್ತೇನೆ ಕಮ್ಮಿಯಲ್ಲಿ. ಇನ್ನು ಈ ನೀರನ್ನು ನಾನು ವೇಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದರಲ್ಲಿ ಒಳ್ಳೆ ಫರ್ಟಿಲೈಸರ್ಸ್ ಇರ್ತದೆ. ಈ ಬೀಟ್ರೂಟ್ ಅಥವಾ ಕ್ಯಾರೆಟಲ್ಲಿ ಮಣ್ಣಿದ್ರೆ, ಬಟಾಟೆಯಲ್ಲಿ ಮಣ್ಣಿದ್ರೆ, ಶುಂಠಿಯಲ್ಲಿ ಮಣ್ಣಿರ್ತದೆ. ಸೊ ಇದೆಲ್ಲ ಒಳ್ಳೆ ಗೊಬ್ಬರ ಇರ್ತದೆ ಅದರಲ್ಲಿ, ಅವ್ರು ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಅದನ್ನು ನಾನೇನು ಮಾಡ್ತೇನೆ, ಗಿಡಕ್ಕೆ ಹಾಕ್ತೇನೆ. ನಾನು ಅದನ್ನು ವೇಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಚೆಲ್ಲೋದಿಲ್ಲ. ಯಾವುದೇ ನೀರಿರ್ಬೋದು, ಅಕ್ಕಿ ಬೇಳೆ ತೊಳೆದದ್ದು ಯಾವುದೇ ನೀರು ನಾನು ಅದನ್ನು 2-3 ದಿನ ಇಟ್ಟು ಮತ್ತು ಡೈಲ್ಯೂಟ್ ಮಾಡಿ ಗಿಡಕ್ಕೆ ಹಾಕ್ತೇನೆ. ಇದು ಒಂದು ಟಿಪ್. ಇನ್ನು ಈ ಹೂನು ಅಷ್ಟೇ ನಾನು ದೇವರಿಗೆ ಇಡಲಿಕ್ಕೆ ವಾರಕ್ಕೊಂದು ಸತಿ 2 ಸತಿ ತರ್ತೇನೆ. ಅದನ್ನು ನಾನೇನು ಮಾಡ್ತೇನೆ, ಈ ಗುಲಾಬಿ ತಂದರೆ ವಾರ ಪೂರ್ತಿ ಬರ್ತದೆ, ಸೇವಂತಿಗೆ ತಂದರೆ ಅದು 2-3 ದಿನ ಜಾಸ್ತಿ ಅಂದರೆ ಸಣ್ಣದಾದರೆ, ದೊಡ್ಡ ಸೇವಂತಿಗೆ ಇದ್ದರೆ ಅದು 2 ದಿನ ಬರೋದು, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. ನಮ್ಮಲ್ಲಿ ತುಂಬ ದೇವ್ರ ಫೋಟೋ ಉಂಟು, ಹಾಗಾಗಿ ಹೆಚ್ಚಾಗಿ ಗುಲಾಬಿನೇ ತರೋದು. ತಂದು ಹೀಗೆ ಬಿಡಿಸಿಟ್ಕೊಂಡ್ರೆ ಇದು ಒಂದು ವಾರ ಅಲ್ಲ 2 ವಾರ ಅಲ್ಲ, ಅಟ್ಲೀಸ್ಟ್ ತಿಂಗಳಾದರೂ ಇದು ಏನೂ ಆಗೋದಿಲ್ಲ, ನೀಟಾಗಿರ್ತದೆ. ಮತ್ತು ಒತ್ತಿ ಇಡಬಾರ್ದು, ಸ್ವಲ್ಪ ಅದಕ್ಕೆ ಸ್ಪೇಸ್ ಬಿಟ್ಟು ಅದನ್ನು ನಾವು ಹೀಗೆ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ವಾರಗಟ್ಲೆನೂ ತುಂಬ ಫ್ರೆಶ್ ಆಗಿರ್ತದೆ ಹೂವು. ಇದು ನಾನು ಹೇಳ್ತಿರೋದು ಟಿಪ್, ನಿಮಗೆ ಡೈಲಿ ಆ್ಯಕ್ಸಸ್ ಇದ್ದರೆ ತರ್ಬೋದು, ಹತ್ರನೇ ಇದ್ದರೆ, ಬಟ್ ನಮಗೆ ದೂರ ಹೋಗಬೇಕು, ಒಂದು 4 ಕಿಲೋಮೀಟರ್ಸ್ ಆದರೂ ಹೋಗಿ ನಾವೀಗ ಹೂವು ಹಣ್ಣೆಲ್ಲ ತರೋದು. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ, ವಾರಕ್ಕೊಮ್ಮೆ ಅಂತ ತಂದಿಡ್ತೇನೆ. ಹಾಗೆ ಮನೆಯಲ್ಲಿ ಯಾವುದಾದ್ರೂ ಗಿಡದಲ್ಲಿ ಹೂವು ಆಗಿದ್ದರೆ ಅದನ್ನು ದೇವರಿಗೆ ಇಡ್ತೇನೆ. ಹೂವು ಕಡಿಮೆ ಇರೋದ್ರಿಂದ ಈಗ ಮಳೆ ಬೀಳುವಾಗ ಹೂವು ಅಫ್ಕೋರ್ಸ್ ಕಡಿಮೆ ಆಗ್ತದಲ್ಲ, ಹಾಗಾಗಿ ನಾನು ಮಾರ್ಕೆಟಿಂದನೇ ಪ್ರಿಫರ್ ಮಾಡೋದು ಜಾಸ್ತಿ. ಇನ್ನು ಈ ಗ್ರೋಸ್ರಿ ಎಲ್ಲ ಏನು ಬಂದಿತ್ತು ಅದರಲ್ಲಿ ಯಾವ್ದು ಖಾಲಿ ಆಗಿದೆಲ್ಲ ಅದನ್ನು ನಾನು ಫಿಲ್ ಮಾಡಿಡ್ತಾ ಇದ್ದೇನೆ. ಯಾಕಂದರೆ ಆ ಡಬ್ಬಗಳು ಕ್ಲೀನ್ ಮಾಡಿಟ್ಟಿದ್ದೆ, ಖಾಲಿ ಆದಾಗೆ ಫಿಲ್ ಮಾಡುವ ಅಂತ ಗ್ರೋಸ್ರಿ ಬಂದ ಕೂಡಲೇ ಅಂಥದ್ದನ್ನ ಮಾತ್ರ ನಾನು ಫಿಲ್ ಮಾಡ್ತಾಯಿದ್ದೇನೆ. ಇನ್ನು ಸ್ವಲ್ಪ ಎಲ್ಲ ಉಳಿದಿದ್ರೆ ಅದು ಖಾಲಿ ಆದಮೇಲೆ ಅದಕ್ಕೆ ಹಾಕಿಡುವ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ಧನಿಯಾ ಟೋಟಲಿ ಖಾಲಿಯಾಗಿತ್ತು. ಈ ಸರಿ ನಾನು ಧನಿಯಾ ಪೌಡ್ರ್ ತರಿಸಲಿಲ್ಲ, ಕೊತ್ತಂಬರಿ ಹುಡಿ ನಾನೇ ಮಾಡುವ ಅಂತ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ತರಿಸಿದ್ದೆ. ಅದನ್ನು ಡ್ರೈ ರೋಸ್ಟ್ ಮಾಡಿ ನಾನು ಮನೆಯಲ್ಲೇ ಅದನ್ನು ಪೌಡ್ರ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ತಿದ್ದೇನೆ. ತುಂಬ ಒಳ್ಳೆ ಟೇಸ್ಟ್ ಕೊಡ್ತದೆ, ನನಗೆ ಗೊತ್ತಾಯಿತು. ಅದಕ್ಕೆ ನಾನು ಚಿಲ್ಲಿ ಪೌಡ್ರ್ ನೆಕ್ಸ್ಟ್ ಟೈಮಿಂದ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ನೋಡಬೇಕು ಯಾವಾಗಿಂದ ಅಂತ. ಇದು ರಾಕ್ ಸಾಲ್ಟ್. ನಿಮಗೇನಾದ್ರು ಡೌಟ್ ಇದೆ ಪಿಂಕ್ ಸಾಲ್ಟಾ ಅಂತ, ಇದು ಪಿಂಕ್ ಸಾಲ್ಟ್ ಅಲ್ಲ, ರಾಕ್ ಸಾಲ್ಟ್. ಅದು ಕಲರ್ ಪಿಂಕಲ್ಲಿ ಇರ್ತದೆ ಹಾಗೆ.
ಇನ್ನು ಚಹಾ ಹುಡಿ, ಬಾದಾಮಿ, ಬೇಳೆ ಅಂಥದ್ದೆಲ್ಲ ಕೆಲವು ಫಿಲ್ ಮಾಡ್ಕೊಂಡಿದ್ದೇನೆ. ಇನ್ನೇನಾದರೂ ಹೀಗೆ ಎಕ್ಸ್ಟ್ರಾ ಉಳಿತದೆ ನೋಡಿ, ಚಹಾ ಹುಡಿ ಎಲ್ಲ ಬಾಕ್ಸಿಗಿಂತ ಜಾಸ್ತಿ ಉಳಿದ್ರೆ ಬೇರೆ ಬಾಕ್ಸ್ ಇದ್ದರೆ ಹಾಕಿಡ್ಬೋದು, ಅಥವಾ ಅದು ಬೇಡ ಅಂತ ಅನಿಸಿದರೆ ಈ ಥರ ಕ್ಲಿಪ್ಸ್ ಮಾರ್ಕೆಟಲ್ಲಿ ಸಿಗ್ತದೆ ನಿಮಗೆ, ಅಥವಾ ಆನ್ಲೈನಲ್ಲಿ ಸಿಗ್ತದೆ. ನಾನು ಬೇಕಂದರೆ ಲಿಂಕ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ಲಿಂಕ್ ಬೇಕಾದರೆ. ಇದು ತುಂಬ ಗಟ್ಟಿ ಇರ್ತದೆ ಈ ಕ್ಲಿಪ್. ಇದರಿಂದ ಒಳಗೆ ಹುಳ ಹೋಗೋದು, ಗಾಳಿ ಆಡೋದು ಅಂಥದ್ದು ಏನೂ ಆಗೋದಿಲ್ಲ. ಸೊ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಹೀಗೆ ಇದನ್ನು ಫೋಲ್ಡ್ ಮಾಡಿ ನಾನು ಕ್ಲಿಪ್ ಹಾಕಿ ಇಟ್ಬಿಡ್ತೇನೆ. ನನಗೆ ನೆಕ್ಸ್ಟ್ ಯಾವಾಗ ಚಹಾ ಹುಡಿ ಸ್ವಲ್ಪ ಖಾಲಿ ಆಗ್ತದಲ್ಲ, ಆಗ ಅದನ್ನು ರಿಫಿಲ್ ಮಾಡ್ಕೊಳ್ಬೋದು. ಇದು ತುಂಬ ಯೂಸ್ಫುಲ್, ಅಂದರೆ ತುಂಬ ಯೂಸ್ಫುಲ್ ಈ ಕ್ಲಿಪ್ಗಳು. ಏನು ತಿಂಡಿ ಉಳಿದಿದ್ರೆ ಅದು ಮತ್ತೆ ಮೆತ್ತಗಾಗ್ತದಲ್ಲ, ಅದಕ್ಕೂ ನೀವು ಇದನ್ನು ಹಾಕಿಡ್ಬೋದು. ಅಂದರೆ ತಗೊಂಡ್ರೆ ಅಂತೂ ನಿಮಗೆ ಅದು ಎಲ್ಲ ಖಾಲಿ ಆಗ್ತದೆ, ಅಂದರೆ ಯೂಸ್ ಆಗ್ತದೆ ಎಲ್ಲನೂ ಖಾಲಿಯಾಗಿ ಹಾಗೆ. ಸೊ ಅದನ್ನು ಒಂದು ನೀವು ತಗೊಳ್ಬೋದು. ಇನ್ನು ಡೇಟ್ಸ್ನ ನಾನೀಗ ಒಂದು ಗ್ಲಾಸ್ ಜಾರಲ್ಲಿ ಹಾಕಿಡ್ತಾ ಇದ್ದೇನೆ. ಇದು ಸಾಫ್ಟ್ ಡೇಟ್, ಹಾರ್ಡ್ ಅಲ್ಲ, ಖರ್ಜೂರ ಸಾಫ್ಟ್ ಇರ್ತದೆ ಮುಟ್ಟುವಾಗನೇ. ಬಟ್ ಸೀಡ್ ಇತ್ತು ಅದರಲ್ಲಿ, ನಾವು ಬೀಜ ತೆಗೆದು ತಿನ್ನಬೇಕು. ಹಾಗೆ ದ್ರಾಕ್ಷಿ ಮತ್ತು ಮಸಾಲಗಳು ಕೆಲವು ಖಾಲಿಯಾಗಿತ್ತು, ಅದಕ್ಕೆ ಫಿಲ್ ಮಾಡ್ತಾಯಿದ್ದೇನೆ. ಅಂದರೆ ಅರಿಶಿನ ಹುಡಿ ಮತ್ತು ಮೆಣಸಿನ ಹುಡಿ, ಧನಿಯಾ ಹುಡಿ ನಾನು ಮಾಡ್ತೇನೆ ಅಂತ ಇದ್ದೆಲ್ಲ, ಸೊ ಮಾಡಿರಲಿಲ್ಲ ಇನ್ನೂ. ಅದನ್ನು ಮಾಡಿ ಆದಮೇಲೆ ಫಿಲ್ ಮಾಡುವ ಅಂತ ಇದೆರಡನ್ನೇ ಸದ್ಯಕ್ಕೆ ತುಂಬಿಸಿ ಮುಚ್ಚಿಡ್ತಾ ಇದ್ದೇನೆ. ನೆಕ್ಸ್ಟ್ ಬಾತ್ರೂಮಲ್ಲಿ ಏನು ಐಟಮ್ಗಳು ಖಾಲಿಯಾಗಿತ್ತು ಅದನ್ನು ನಾನಿಲ್ಲಿ ಇಡ್ತಾ ಇದ್ದೇನೆ. ಸೈಡಲ್ಲಿ ಅಂದರೆ ಆಚೆ ಬದಿಗೆ ನಾನು ಹಳೆ ಐಟಮ್ ಅಂದರೆ ಹೊಸತು ತಂದದನ್ನು ಇಡ್ತಾ ಇದ್ದೇನೆ. ಕೈಗೆ ಸಿಗೋ ಹಾಗೆ ನಾನು ಹಳೇದು ಉಳಿದಿರೋದು ಇಡ್ತಾ ಇದ್ದೇನೆ. ಫಸ್ಟ್ ಅದು ಖಾಲಿ ಆದಮೇಲೆ ಆಚೆದ್ದು ಇಟ್ಕೊಳ್ಳುವ ಅಂತ. ಹಾಗೆ ಸೋಪ್ ಆಗ್ಬೋದು, ಪೇಸ್ಟ್ ಆಗ್ಬೋದು, ಶ್ಯಾಂಪು, ಫೇಸ್ ವಾಶ್ ಎಲ್ಲನೂ ನಾನು ಎರಡು ಬಾತ್ರೂಮಲ್ಲೂ ಇಟ್ಟಿರ್ತೇನೆ. ಎರಡು ಕಡೆಯೂ ಎರಡೆರಡು ಸೆಟ್ ಇರ್ತದೆ. ಯಾಕಂದರೆ ಒಂದು ಸತಿ ಅಲ್ಲಿ ಖಾಲಿ ಆದರೆ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗೋದು, ಅಲ್ಲಿ ಇಲ್ಲಿ ಖಾಲಿ ಆದರೆ ಅಲ್ಲಿಂದ ಇಲ್ಲಿಗೆ ತೊಗೊಂಡು ಬರೋದು, ಅದೆಲ್ಲ ಕಿರಿಕಿರಿ ಅಂತ ಎರಡು ಕಡೆ ನಾನು ಬೇರೆ ಬೇರೆ ಸೆಟ್ ಇಟ್ಟಿರ್ತೇನೆ. ಸೊ ಅಲ್ಲಿ ಹೋದರೂ ಯೂಸ್ ಆಗಬೇಕು, ಇಲ್ಲಿ ಬಂದರೂ ಯೂಸ್ ಆಗಬೇಕು. ಹಾಗೆ ವಾಶ್ ಬೇಸಿನ್ ಹತ್ರನೂ ಒಂದು ಫೇಸ್ ವಾಶ್ ಇದ್ದೇ ಇರ್ತದೆ, ಯಾರು ಬಂದರೂ ಅವರು ಯೂಸ್ ಆಗ್ತದೆ ಅಂತ. ಈಗ ಅದನ್ನೆಲ್ಲ ಇಟ್ಟು ಆದಮೇಲೆ ನಾನು ಏನೇನು ಡಬ್ಬ ಎಲ್ಲ ತೆಗ್ದಿದ್ದಲ್ಲ ಅದನ್ನು ಮತ್ತೆ ರೀಸೆಟ್ ಮಾಡುವ ಅಂತ ಕಿಚನ್ ಆ ಒಂದು ಕೌಂಟರಲ್ಲಿ ಮಾತ್ರ, ಒಂದು ಶೆಲ್ಫಲ್ಲಿ ಮಾತ್ರ. ಅದಕ್ಕೆ ನಾನು ಫಸ್ಟ್ ಎಲ್ಲ ತೆಗಿತಾ ಇದ್ದೇನೆ. ಯಾಕಂದರೆ ನಾವು ಯಾವಾಗ ಖಾಲಿ ಮಾಡ್ತೀವೋ ಆವಾಗಲೇ ನಮಗೆ ಗೊತ್ತಾಗೋದು ಸ್ಪೇಸ್ ಹೇಗೆ ಆರ್ಗನೈಸ್ ಮಾಡ್ಬೋದು ಅಂತ. ಹಾಗೆ ಒಂದು ಸತಿ ಕ್ಲೀನ್ ಮಾಡಿದಾಗನೂ ಆಗ್ತದೆ ಅಂತ ನಾನು ಅದನ್ನು ಬಾಕ್ಸ್ಗಳನ್ನೆಲ್ಲ ತೆಗೆದು ಮತ್ತೆ ಇಡ್ತಾ ಇದ್ದೇನೆ. ಹಾಗೆ ಏನು ಐಟಮ್ ಉಂಟು ಈ ಸಣ್ಣ ಸಣ್ಣ ಡಬ್ಬಗಳಲ್ಲಿ ನಾವೇನಾದರೂ ಪುಡಿ ಮಾಡಿದ್ದು ಹಾಕ್ಕೊಂಡಿಟ್ಟಿರ್ತೇವೆ, ಮರ್ತು ಹೋಗಿರ್ತದೆ ಚೆಕ್ ಮಾಡಲಿಕ್ಕೆ, ಅಥವಾ ಅದು ಇದೆ ಅಂತಲೇ ಮರ್ತೋಗಿರ್ತದೆ. ಹಾಗೆ ಈಗ ಆಗಾಗ ಕ್ಲೀನ್ ಮಾಡೋದ್ರಿಂದ ನಮ್ಗೆ ಅದು ಗೊತ್ತಾಗ್ತದೆ, ಓ ಇದುಂಟು, ಸೊ ಇದನ್ನು ನೆಕ್ಸ್ಟ್ ಯೂಸ್ ಮಾಡ್ಬೋದು ಅಂತ. ಒಂದು ಸತಿ ಎಲ್ಲ ಒರೆಸಿ ಎಲ್ಲ ಆದಮೇಲೆ ನಾನು ಮತ್ತೆ ಯಾವ್ದ್ಯಾವ್ದು ಎಲ್ಲಿ ಇಡಬೇಕು ಅಲ್ಲೇ ಇಡ್ತಾ ಇದ್ದೇನೆ.
ಇನ್ನು ಈ ಡೈಲಿ ಯೂಸ್ದು ಏನು ಐಟಮ್ಗಳುಂಟಲ್ಲ, ಉಪ್ಪು, ಸಕ್ಕರೆ, ಚಹಾ ಹುಡಿ, ತುಪ್ಪ ಅಥವಾ ಯಾವುದೇ ಪೌಡ್ರುಗಳು, ಇದೆಲ್ಲ ನನಗೆ ಅಲ್ಲೇ ಸಿಗಬೇಕು ಅಡುಗೆ ಮಾಡುವಾಗ. ಹಾಗೆ ನಾನು ಕೈಗೆ ಸಿಗುವ ಹಾಗೆಯೇ ಇಡ್ತೇನೆ. ಅಥವಾ ಯಾರೇ ಬರಲಿ ನಮ್ಮ ಮನೆಗೆ ಅವ್ರಿಗೂ ಗೊತ್ತಾಗಬೇಕು ಎಲ್ಲಿ ಯಾವ ಶೆಲ್ಫಲ್ಲಿ ಯಾವುದುಂಟು ಅಂತ, ಹುಡ್ಕೋ ಹಾಗಿರಬಾರ್ದು ಅಂತ ಈ ರೆಗ್ಯುಲರ್ ಯೂಸ್ ಐಟಮ್ಗಳನ್ನ ನಾನು ಒಂದೇ ಕಡೆ ಇಡ್ತೇನೆ ಕಾಣೋ ಹಾಗೆ. ಈಗ ಇಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ತರಕಾರಿನೂ ಚೆನ್ನಾಗಿ ಎಲ್ಲ ನೆಂದಿದೆ, ಒಂದು ಅರ್ಧ ಗಂಟೆ ಕಡಿಮೆ ಅಂದ್ರೂ. ಈಗ ಒಂದು ಕಾಟನ್ ಬಟ್ಟೆ ನಾನು ಹರಡಿ ಅದ್ರ ಮೇಲೆ ಎಲ್ಲನೂ ಹೀಗೆ ಇಡ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ನೀರು ಆರಬೇಕು. ರಾತ್ರಿ ಇಡೀ ಬಿಟ್ಟರೆ ಒಳ್ಳೆಯದು, ಅಥವಾ ಟೈಮ್ ಇಲ್ಲ ಅಂದರೆ ನೀವು ಒಂದೊಂದೇ ಅಂದರೆ ಸಾರಿ ಟೈಮ್ ಇದ್ದರೆ ಒರೆಸಿ ಇಡ್ಬೋದು, ಕೈಯಲ್ಲಿ ಬೇರೆ ಬಟ್ಟೆಯಲ್ಲಿ ಒರೆಸಿ ನೀವು ಇಡ್ಬೋದು. ಅಥವಾ ಹೀಗೆ ಇಟ್ಟರೆ ಇದು ರಾತ್ರಿ ಇಡೀ ಆರಾಮಾಗಿ ಎಲ್ಲ ನೀರು ಡ್ರೈ ಆಗ್ತದೆ. ಆಮೇಲೆ ಇದನ್ನು ನೀವು ಕವರಲ್ಲಿ ಹಾಕಿ ಅಥವಾ ಯಾವುದಾದ್ರು ಸ್ಟೋರೇಜ್ ಬ್ಯಾಗ್ ಇದ್ದರೆ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು. ನೆಕ್ಸ್ಟ್ ನಾನು ಮಕ್ಕಳಿಗೆ ಸ್ಕೂಲ್ ಶುರುವಾಗ್ತದೆ ಅಂತ, ಇದು ಆ್ಯಕ್ಚುಲಿ ತುಂಬ ಹಿಂದೆ ಮಾಡಿದ್ದು ವೀಡಿಯೋಗಳು, ತುಂಬ ಹಿಂದೆ ಅಂದರೆ ಈಗ ಸ್ಕೂಲ್ ಸ್ಟಾರ್ಟ್ ಆಗೋ ಹೊತ್ತಿಗೆ, ಬಟ್ ಹಾಕ್ಲಿಕ್ಕೆ ಆಗಿರಲಿಲ್ಲ. ನಾನೆಲ್ಲ ಅವ್ರದ್ದು ಏನಿತ್ತೆಲ್ಲ ಬೈಂಡಿಂಗ್ ಲೇಬ್ಲಿಂಗ್ ಎಲ್ಲ ಮಾಡಿ ಹೆಸರೆಲ್ಲ ಬರೆದು ಅವರವರ ಬುಕ್ ಬೇರೆ ಬೇರೆ ಇಡ್ತಾ ಇದ್ದೆ. ಲಾಸ್ಟಲ್ಲಿ ಎಲ್ಲ ಸೆಟ್ ಮಾಡುವ, ಯಾಕೆಂದರೆ ಸ್ಕೂಲ್ ಕಡೆಯಿಂದ ಯಾವ್ದು ಬುಕ್ ತರಬೇಕು ತರಬಾರ್ದು ಅಂತ ಏನು ಇರಲಿಲ್ಲ, ಅಂದರೆ ಆ ಟೈಮಿಗೆ ಬಂದಿರಲಿಲ್ಲ ಮೆಸೇಜ್. ಮತ್ತೆ ಬಂತು ಬರೀ ಒಂದು ರಫ್ ನೋಟ್ ಕಳಿಸಿದ್ರೆ ಸಾಕು ಅಂತ. ಹಾಗಾಗಿ ನಾನೇನು ಫಸ್ಟೇ ಎಲ್ಲ ಬರೆದಿಟ್ಟು ಬುಕ್ಸ್ ಎಲ್ಲ ಬೇರೆ ಬೇರೆ ಇಟ್ಟು ಅವರ ಬ್ಯಾಗಲ್ಲೆಲ್ಲ ಫಿಲ್ ಮಾಡಿಡುವ, ಬೆಳಿಗ್ಗೆ ಏನೂ ಹರಿಬರಿ ಆಗಬಾರ್ದು, ರಾತ್ರಿನೇ ಎಲ್ಲ ನೀಟಾಗಿ ಇಟ್ಬಿಡುವ ಅಂತ ಎಲ್ಲದಕ್ಕೂ ಹೆಸರು ಡೀಟೇಲ್ಸ್ ಎಲ್ಲ ಬರಿತಾ ಇದ್ದೆ. ನಾನು ಕೆಲಸ ಏನಾದರೂ ಮಾಡುವಾಗ ನನ್ನ ಮಗಳಿಗೆ ಅದರೆಡೆಯಲ್ಲಿ ಏನಾದರೂ ಇರ್ತದೆ ಡಿಸ್ಟರ್ಬ್ ಮಾಡಲಿಕ್ಕೆ. ಎಲ್ಲ ಮಕ್ಕಳು ಹಾಗೇನೆ ಅಂದ್ಕೊಳ್ತೀವಿ, ನಾವೇನಾದರೂ ಕೆಲಸದಲ್ಲಿದ್ದಾಗಲೇ ಅವರಿಗೆ ಅವ್ರದ್ದು ಅರ್ಜೆಂಟ್ ಕೆಲಸಗಳು ನೆನಪಿಗೆ ಬರೋದು. ಹಾಗೆ ಇವಳು ಬಂದು ನನಗೆ ಬರೆಯೋದನ್ನು ಕೇಳ್ತಾ ಇದ್ಲು. ಸೊ ಅವಳಿಗೆ ಹೆಲ್ಪ್ ಮಾಡಿ ಮತ್ತೆ ನಾನು ನನ್ನ ಕೆಲಸ ಕಂಟಿನ್ಯೂ ಮಾಡಬೇಕು, ಇಲ್ಲಾಂದರೆ ಅವಳು ಬಿಡೋದಿಲ್ಲ. ಅವಳಿಗೇನು ಅವಳು ಕೇಳಿದ ಆಗೋವರೆಗೂ ಅದನ್ನು ಕೇಳ್ತಾನೆ ಇರ್ತಾಳೆ. ಅದಕ್ಕಿಂತ ಅವ್ರು ಕೇಳಿದಾಗ ಮಾಡಿಕೊಡೋದೇ ಒಳ್ಳೆಯದು. ಸೊ ಅವಳಿಗೆ ನಾನು ಹೆಲ್ಪ್ ಮಾಡಿದ ಮೇಲೆ ಏನೆಲ್ಲ ಬರೆದಿಟ್ಟಿದ್ದೆಲ್ಲ ಆ ಬುಕ್ಸೆಲ್ಲ ಅವ್ರವ್ರ ಬ್ಯಾಗಲ್ಲಿ ಇಡ್ತಾ ಇದ್ದೇನೆ. ಇದು ಫಸ್ಟ್ ನನ್ನ ಮಗಂದು ಬ್ಯಾಗು. ಹಾಗೆ ಆ ಒಂದು ಏನು ಜಾಮೆಟ್ರಿ ಬಾಕ್ಸ್ ಉಂಟು, ಅದನ್ನು ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ಪೆನ್ಸಿಲ್, ಸ್ಕೇಲ್ ಮಾಮೂಲಿ. ಈ ಸರ್ತಿ ನಂದು ಫಿಫ್ತಿಂದ ಅವನಿಗೆ ಪೆನ್ನಲ್ಲಿ ಬರೀಲಿಕ್ಕೆ ಉಂಟು. ಹಾಗಾಗಿ ಒಂದು ಪೆನ್ ಇಟ್ಟಿದ್ದೇನೆ, ಒಂದು ಪೆನ್ಸಿಲ್, ಸ್ಕೇಲ್, ಎರೇಸರ್ ಹಾಗೆ ಶಾರ್ಪ್ನರ್ ಇಟ್ಟಿದ್ದೇನೆ. ಇನ್ನು ಒಂದರಲ್ಲಿ ಬಾಕಿ ಇದ್ದದಂದರೆ ಇಂಕ್ ಎರೇಸರ್, ಅದು ತಗೊಂಡಿರಲಿಲ್ಲ, ತಗೊಂಡ್ಮೇಲೆ ಮತ್ತೆ ಇಡಬೇಕು ಅದನ್ನು. ಸೊ ಇದೆಲ್ಲ ಇಟ್ಟ ಮೇಲೆ ಅವನ ಬ್ಯಾಗ್ ರೆಡಿ ಆಯಿತು. ನೆಕ್ಸ್ಟು ನನ್ನ ಮಗಳದ್ದು ಬುಕ್ಸ್ ಆ್ಯಂಡ್ ಬ್ಯಾಗ್ ರೆಡಿ ಮಾಡೋದು. ಇವಳಿಗೆ ಅಷ್ಟೇ ಒಂದು ಪೆನ್ಸಿಲ್, ಶಾರ್ಪ್ನರ್, ಎರೇಸರ್ ಅಷ್ಟೇ. ಪೆನ್ಸಿಲ್ ಇಡೋ ಕಡೆ ನಾನು ಶಾರ್ಪ್ನರ್ ಇಡೋದಿಲ್ಲ, ಅದನ್ನು ಬೇರೆ ಇಡ್ತೇನೆ. ಯಾಕಂದರೆ ಅದು ಫುಲ್ ಬ್ಲ್ಯಾಕ್ ಆಗಿ ಗಲೀಜಾಗ್ತದೆ. ಮತ್ತು ಎರೇಸ್ ಮಾಡುವಾಗನೂ ಆ ಬ್ಲ್ಯಾಕ್ ಒಂದು ಆ ಲೆಡ್ಡಿದು ಟ್ರೇಸೇ ಬಂದುಬಿಡ್ತದೆ. ಅದಕ್ಕೋಸ್ಕರ ನಾನು ಪೆನ್ಸಿಲ್ ಬೇರೆ ಇಡ್ತೇನೆ, ಶಾರ್ಪ್ನರ್ ಹಾಗೆ ಎರೇಸರ್ ಒಂದು ಕಡೆ ಇಡ್ತೇನೆ. ಈಗ ಅವಳ ಬ್ಯಾಗೂ ರೆಡಿ ಆಯಿತು. ಮತ್ತು ಅವ್ರ ಯೂನಿಫಾರ್ಮ್ ಅದೆಲ್ಲನೂ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಫುಲ್ ಡೇ ಇದ್ದಿದ್ದರಿಂದ ಅವರಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗಲಿಕ್ಕೂ ಇತ್ತು. ಹಾಗಾಗಿ ಇದು ನೆಕ್ಸ್ಟ್ ಡೇ ನಾನು ಅವರಿಗೆ ಬಾಕ್ಸ್ ರೆಡಿ ಮಾಡ್ತಾ ಇದ್ದೇನೆ. ಇದು ಕ್ಯೂಟ್ ಬಾಕ್ಸ್ ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಮತ್ತು ಹೀಗೆ ಅದಕ್ಕೆ ಲಿಡ್ಡಲ್ಲಿ ಮತ್ತು ಹೀಗೆ ಮೂರು ಸೆಕ್ಷನಲ್ಲಿ ಬರ್ತದೆ. ಮೂರು ಸೆಕ್ಷನ್ಗೂ ಒಂದೊಂದು ಸೇಫ್ಟಿ ಲಿಡ್ಸ್ ಉಂಟು. ಅದಲ್ಲದೆ ಇದನ್ನು ನೀವು ಎರಡು ಬಾಕ್ಸ್ ಎತ್ಕೊಂಡು ಹೋಗ್ಬೋದು ಅಥವಾ ಸಿಂಗಲ್ ಬಾಕ್ಸ್ ಎತ್ಕೊಂಡು ಹೋಗ್ಬೋದು. ಆ ಥರ ಒಂದು ಐಡಿಯಾ ತುಂಬ ಇಷ್ಟ ಆಯಿತು. ಮತ್ತು ಈ ಮಕ್ಕಳಿಗೆ ಸಾಕು, ಅವ್ರಿಗೇನು ಜಾಸ್ತಿ ಬೇಕಾಗಿಲ್ಲ, ಅವ್ರಿಗೆ ಎಷ್ಟು ಬೇಕು, ಯಾಕಂದರೆ ಸ್ನ್ಯಾಕ್ಸ್ ಇರೋದ್ರಿಂದ ಹೆವಿ ಬೇಕಾಗಿಲ್ಲ. ನೋಡಿ ಹೀಗೆ ಸಿಂಗಲ್ ಅದು ಮೇಲೆದೀಗ ನಾನು ಹಾಕಿದ್ದೆಲ್ಲ ಅದು ಬಿಟ್ಟು ಅದ್ರ ಮೇಲೆ ಮುಚ್ಚಳ ಅಂದರೆ ಲಿಡ್ಡಿದ್ದೇ ಹಾಕಿದರೆ, ಮೇನ್ ಲಿಡ್ ಹಾಕಿದರೆ ಸಿಂಗಲ್ ಬಾಕ್ಸ್ ರೆಡಿ ಆಗ್ತದೆ. ಅವರಿಗೆ ಸ್ಯಾಟರ್ಡೆ ಎಲ್ಲ ಹಾಗೆ ಕೊಡ್ಬೋದು, ಬಾಕಿ ದಿನ ಹೀಗೆ ಕೊಡ್ಬೋದು. ಸೊ ತುಂಬ ಕನ್ವೀನಿಯೆಂಟಾಗಿ ಉಂಟು ಎಲ್ಲರಿಗೆ ಸಹ ಇದು. ಫಸ್ಟ್ ದಿನ ಬಾಕ್ಸ್ಗೆ ನಾನು ಡ್ರ್ಯಾಗನ್ ಫ್ರೂಟ್ ಹಾಕ್ತಾ ಇದ್ದೇನೆ, ಅವ್ರಿಗೆ ಇಷ್ಟ ಅಂತ. ನೋಡಿ ಫೈನಲಿ ಅದರ ಸೇಫ್ಟಿ ಲಿಡ್ನ ಮುಚ್ಚಿದ ಮೇಲೆ ಮೇಯ್ನ್ ಲಿಡ್ ಹಾಕಿದರೆ ಲಂಚ್ ಬಾಕ್ಸ್ ರೆಡಿ. ಇದಕ್ಕೆ ಒಂದು ಹ್ಯಾಂಗಿಂಗ್ ಇದಿತ್ತು, ಥ್ರೆಡ್ ಇತ್ತು, ನಾನು ಅದನ್ನು ಕಟ್ ಮಾಡಿದ್ದೇನೆ ಸೈಡಿಂದ, ಯಾಕಂದರೆ ಅವರು ಬ್ಯಾಗಲ್ಲಿ ತಗೊಂಡು ಹೋಗ್ತಾರೆ, ಲಂಚ್ ಬ್ಯಾಗ್ ಸಪ್ರೇಟಲ್ಲಿ. ನೋಡಿ ಹೀಗೆ ಬ್ಯಾಗಲ್ಲಿ ನಾನು ವಾಟ್ರ್ ಬಾಟಲ್ ಇಡೋದ್ರಿಂದ ಮತ್ತು ಅವರಿಗೆ ಸ್ಪೂನ್ ಇರ್ಬೋದು ಅಥವಾ ಅಂದರೆ ಕೆಳಗಡೆ ಹಾಕ್ಕೊಳ್ಳಿಕ್ಕೆ ಒಂದು ಟವೆಲ್ ಇರ್ಬೋದು, ಅದೆಲ್ಲ ಇಡೋದ್ರಿಂದ ಅವರಿಗೆ ಸಪ್ರೇಟಾಗಿ ಬ್ಯಾಗ್ ಬೇಕಾಗ್ತದೆ. ಮತ್ತು ನಾನು ಬ್ಯಾಗಲ್ಲಿ ಮೇನ್ ಬ್ಯಾಗಲ್ಲಿ ಹಾಕಿ ಕಳಿಸೋದಿಲ್ಲ, ಎಲ್ಲ ಇದರಲ್ಲೇ ಇರ್ತದೆ. ಅದಕ್ಕೋಸ್ಕರ ನಾನು ಅದರ ಇದನ್ನು ಕೈ ಕಟ್ ಮಾಡಿದ್ದೇನೆ. ಬರೀ ಬಾಕ್ಸ್ ಮಾತ್ರ ಹೀಗೆ ಬ್ಯಾಗಲ್ಲಿ ಹಾಕಿ ಕೊಡ್ತಾ ಇದ್ದೇನೆ. ಸೊ ಅದು ಫಸ್ಟ್ ಡೇ ಅವ್ರದ್ದು ಸ್ಕೂಲಿಗೆ ಹೋಗುವಂಥದ್ದು. ಇಷ್ಟು ತಿಂಗಳಾದಮೇಲೆ ಹೋಗ್ಲಿಕ್ಕೆ ಒಂದು ಬೇಜಾರಿರ್ತದಲ್ಲ. ನನ್ನ ಮಗಳಿಗೆ ಅದು ಕಮ್ಮಿ ಇತ್ತು, ಬಟ್ ಮಗನಿಗೆ ಸ್ವಲ್ಪ ಇತ್ತು, ನಾಳೆಯಿಂದ ಶುರುನಾ ಅಂತ. ಅಫ್ಕೋರ್ಸ್ ಎಲ್ಲ ಮಕ್ಕಳಿಗೆ ಇರ್ತದೆ, ನಮಗೂ ಇತ್ತು. ನಾವು ಚಿಕ್ಕದಿರುವಾಗ ಅಷ್ಟೇ, ಯಾವಾಗ ರಜೆ ಮುಗೀತದೋ ಬೇಜಾರಾಗೋದು. <laughs> ಹಾಗೆ ಅವ್ರಿಗೂ ಅದೆಲ್ಲ ಎಲ್ರಿಗೂ ಸೇಮ್, ಅದು ಯಾವ ಕಾಲಕ್ಕೂ ಚೇಂಜ್ ಆಗೋದಿಲ್ವೇನೋ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.